ರಾಜ್ಯ ಫುಟ್ಬಾಲ್ ಅಸೋಸಿಯೇಷನ್ 17 ವರ್ಷದೊಳಗಿನವರಿಗೆ ಆಯೋಜಿಸಲಾಗಿದ್ದ ರಾಜ್ಯ ಮಟ್ಟದ ಫುಟ್ಬಾಲ್ ಸ್ಪರ್ಧೆಯಲ್ಲಿ ಕುಂದಾನಗರಿಯ ಕುವರ ಸುದರ್ಶನ್ ರಮೇಶ್ ಮಹಾಡಿಕ್ ಅವರಿಗೆ ಬೆಸ್ಟ್ ಡಿಫೆಂಡರ್ ಪ್ರಶಸ್ತಿ ಒಲಿದು ಬಂದಿದ್ದು, ಮಾಸ್ಟರ್ ಆಗಿ ಹೊರಹೊಮ್ಮಿದ್ದಾರೆ. karnataka ರಾಜ್ಯ ಫುಟ್ಬಾಲ್ ಸಂಸ್ಥೆ ಯೂತ್ ಪ್ರೀಮಿಯರ್ ಲೀಗ್ 2023-24 ಬೆಂಗಳೂರಿನಲ್ಲಿ ಇತ್ತೀಚೆಗೆ ಬೆಂಗಳೂರಿನ ಫುಟ್ಬಾಲ್ ಕ್ರೀಡಾಂಗಣದಲ್ಲಿ ಫೈನಲ್ಸ್ ಅಲ್ಕೆಮಿ ಮತ್ತು ಬೆಳಗಾವಿ ಯುನೈಟೆಡ್ ಫುಟ್ಬಾಲ್ ಅಸೋಸಿಯೇಷನ್ ನಡುವೆ ರೋಚಕ ಸ್ಪರ್ಧೆ ಜರುಗಿತು. ಸ್ಪರ್ಧೆಯಲ್ಲಿ ಬೆಳಗಾವಿ ತಂಡವು ರನ್ನರ್ ಅಪ್ ಮತ್ತು ಮಾಸ್ಟರ್ ಆಗಿ ಹೊರಹೊಮ್ಮಿತು. ಸ್ಪರ್ಧೆಯಲ್ಲಿ ಸುದರ್ಶನ್ ರಮೇಶ್ ಮಹಾಡಿಕ್ ಇವರು ಪಂದ್ಯಾವಳಿಯ ಅತ್ಯುತ್ತಮ ಡಿಫೆಂಡರ್ ಮತ್ತು ಮಾಸ್ಟರ್ ಪ್ರಶಸ್ತಿಯನ್ನ ಪಡೆದರು. ಈ ಮೂಲಕ ಫುಟ್ಬಾಲ್ನಲ್ಲಿ ಬೆಳಗಾವಿಯ ಕ್ರೀಡಾಪಟು ಸಾಧನೆ ಗೈದಿದ್ದು ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಬೆಳಗಾವಿಯ ಲಿಂಗರಾಜ್ ಕಾಲೇಜಿನಲ್ಲಿ ಕೂಡ ಕಾಲೇಜು ಆಡಳಿತ ಮಂಡಳಿ ವತಿಯಿಂದ ಫುಟ್ಬಾಲ್ನಲ್ಲಿ ಸಾಧನೆಗೈದ ವಿದ್ಯಾರ್ಥಿಯನ್ನ ಆತ್ಮೀಯವಾಗಿ ಸತ್ಕರಿಸಲಾಯಿತು.
The best defender of the tournament. Any guesses, boys? Sudarshan from Belgaum United FC. I call upon the best Tikendra Jeet Salman from Belgaum United. Scored 2 goals in the finals.
ಫುಟ್ಬಾಲ್ನಲ್ಲಿ ಮಿಂಚಿದ್ದ ಜಿಲ್ಲೆಯ ಕ್ರೀಡಾಪಟುವಿಗೆ ಎಲ್ಲ ಕಡೆಯಿಂದ ಅಭಿನಂದನೆಗಳ ಮಹಾಪೂರವೇ ಹರಿದು ಬರುತ್ತಿದೆ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.